Kodagu Dhwani digital media, ಇದು ಕೊಡಗಿನ number one YouTube channel.
Ponnampet ಕ್ರೀಡಾ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಅಸಮರ್ಪಕ ಆಹಾರ ವಿತರಣೆ ಆರೋಪದ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಸಿ.ಎಸ್. ಅರುಣ್ ಮಾಚಯ್ಯ ಕ್ರೀಡಾ ವಸತಿ ಶಾಲೆಯ ಆವರಣದಲ್ಲಿ ಅಧಿಕಾರಿಗಳ, ಜನಪ್ರತಿನಿಧಿಗಳ ಹಾಗೂ ಪೋಷಕರ ಸಮ್ಮುಖದಲ್ಲಿ ತುರ್ತು ಸಭೆ ನಡೆಸಿ ಪರಿಹಾರ ಕ್ರಮಗಳನ್ನು ಕೈಗೊಂಡರು. ಪೋಷಕರ ಸಮ್ಮುಖದಲ್ಲಿ ತಾತ್ಕಾಲಿಕ ಮೇಲುಸ್ತುವಾರಿ ಸಮಿತಿ ರಚನೆ ಮಾಡಿದ ಅರುಣ್ ಮಾಚಯ್ಯ, ವಸತಿ ನಿಲಯದ ಆಹಾರ ಗುತ್ತಿಗೆದಾರರನ್ನ ಮುಂದಿನ ಒಂದು ತಿಂಗಳೊಳಗೆ ಬದಲಾವಣೆ ಮಾಡುವ ಮೂಲಕ ಪೋಷಕರ ನಿರೀಕ್ಷೆಯಂತೆ ಕೆಲಸ ನಿರ್ವಹಿಸಲಾಗುವುದು. ಇಲಾಖಾ ಮಟ್ಟದಲ್ಲಿ ಟೆಂಡರ್ ಪ್ರಕ್ರಿಯೆ ಪ್ರಗತಿಯಲ್ಲಿರುವುದರಿಂದ ಒಂದಷ್ಟು ಸಮಯಾವಕಾಶ ಬೇಕಾಗಿದೆ. ಪೋಷಕರು ಸಹಕರಿಸುವಂತೆ ಕೋರಿದರು.
Because due to the, please, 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 due to the technical problem, tender has been uh, withhold, withheld ಮಾಡಿದ್ದಾರೆ, ಆಯಿತಾ? Today morning already spoke with the commissioner, also with the honourable M L A, and any time the tender will be passed. Okay, I take a maximum of seven days from today to accept the tender ಆಗ್ತದೆ. ಪೋಷಕರ ಮತ್ತು ಇಲ್ಲಿ ಕುಳಿತಂತ ಮುಖ್ಯಸ್ಥರ ಸೇರಿಸಿ ಒಂದು ಸಮಿತಿ ರಚನೆ ಮಾಡುವ. ಆಕ್ಚುಲಿ ಆಕ್ಚುಲಿ ನಾನು ಬಂದ ತಕ್ಷಣನೇ ಇಲ್ಲಿಗೆ ಸಮಿತಿ ರಚನೆ ಮಾಡಿ ಒಂಬತ್ತು ಜನರ ಸಂದರ್ಶನ ಸಮಿತಿ ಮಾಡಿ ನಾನು ಕಳಿಸಿದ್ದೆ. ಆ ಸಂದರ್ಶನ ಸಮಿತಿ ಮಾಡಿದ್ರೆ ಈ ಸಮಸ್ಯೆನೇ ಬರ್ತಿರ್ಲಿಲ್ಲ. ಸಂದರ್ಶನ ಸಮಿತಿ ಮಾಡದೆ ನಾನು ಕಳಿಸಿದ್ದನ್ನ ಏನಾಯ್ತು ಅಂತ ಹೇಳಿದ್ರೆ, ಈ ಹಿಂದೆ ಇದು ಜಿಲ್ಲಾ ಪಂಚಾಯತಿನ ಅಧೀನದಲ್ಲಿತ್ತು. ಜಿಲ್ಲಾ ಪಂಚಾಯತಿನ ಅಂಡರ್ ಇರುವಾಗ ಮಾಡ್ಬೇ ಇರಬೇಕಾದ್ರೆ ಸಮಿ ವಿಸಿಟರ್ಸ್ ಸಂದರ್ಶನ ಸಮಿತಿ ಮಾಡೋ ಅಧಿಕಾರ ನಮಗಿತ್ತು. ಇವಾಗ ಅಧಿಕಾರ ಇಲ್ಲ. ಈಗ ಸ್ಟೇಟಿಗೆ ಒಂದೇ ಪಾಲಿಸಿ, ಅದರಿಂದ ಅಧಿಕಾರ ಇಲ್ಲ ಅಂತೇಳಿ ಮಾಡ್ತು. ಇಲ್ಲಾಂದ್ರೆ ಸಂದರ್ಶನ ಸಮಿತಿಯನ್ನು ನಾವು ಮಾಡಿ ಇವರಿಗೆ ಎಪ್ರೂವರಿಗೆ ಕಳಿಸಿದ್ದೆ. ಎಪ್ರೂವಲ್ ಹೇಳಿ ಬದಲಾಗುವವರೆಗೆ we have to make alternate arrangements. ಅದು ಕೇಳಿ ಅಮ್ಮ ದಯವಿಟ್ಟು. ಇಲ್ಲಮ್ಮ, ಈಗ ಟೆಂಡರ್ ಇವತ್ತೇ ಬೇಕಾದ್ರೆ ಟೆಂಡರ್ ಅಪ್ರೂವ್ ಮಾಡಿಸ್ತೀನಿ. ಅಪ್ರೂವ್ ಮಾಡಿಸಿ ಆದಮೇಲೆ ಫೈನಾನ್ಷಿಯಲ್ ಕ್ಲೋಸರು ಇವ್ ಇಲ್ಲಿಗೆ ರಿಪೋರ್ಟ್ ಕಳಿಸ್ತಾರೆ, ಬೆಂಗಳೂರಿಂದ ಇಲ್ಲಿಗೆ ರಿಪೋರ್ಟ್ ಕಳಿಸ್ತಾರೆ. ಇಲ್ಲಿಂದ ಲೋಯೆಸ್ಟ್ ಟೆಂಡರ್ ಯಾವುದು ಅಂತೇಳಿ ಇವರು ಒಂದು ರಿಪೋರ್ಟ್ ಕಳಿಸ್ಬೇಕಾಗ್ತದೆ. ಅಲ್ಲಿಂದ ಅದು ಫೈನಾನ್ಸಿಗೆ ಹೋಗ್ಬೇಕಾಗ್ತದೆ. ಫೈನಾನ್ಸಿಗೆ ಹೋಗಿ ಅಲ್ಲಿಂದ ಬರಬೇಕಾಗ್ತದೆ. It all it takes minimum one month. ಅದು ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಆಗಲಿಕ್ಕೂ ನಾನು ಜವಾಬ್ದಾರಿಗೆ ತಗೊಳ್ತೀನಿ, ಆಯಿತಾ? ಟೆಂಡರ್ ಅಂತೂ ಬದಲಾವಣೆ ಆಗೋದು ನಿಶ್ಚಿತ, ಖಂಡಿತ, ಆಯಿತಾ? ಅಲ್ಲಿಂದ ಅಲ್ಲಿಯವರೆಗೆ ನಿಮ್ಮ ಸಹಕಾರ ನಾನು ಕೇಳ್ಕೊಳ್ತಾ ಇದ್ದೀನಿ. ಬದಲಿ ವ್ಯವಸ್ಥೆ ಏನು ಮಾಡಬೇಕು ಅಂತ ನೀವೇ ಹೇಳಿ. ಶಾಲೆ ಪೊನ್ನಪೇಟೆಯಲ್ಲಿ ವಿತರಣೆ ಮಕ್ಕಳಿಗೆ ವಿತರಣೆ ಆಗ್ತಿರುವಂಥ ಆಹಾರದಲ್ಲಿ ಕೆಲವೊಂದು ಲೋಪದೋಷಗಳಿದೆ ಮತ್ತು ಇನ್ನಿತರ ಸಮಸ್ಯೆಗಳ ಬಗ್ಗೆ ಪೋಷಕರಿಂದ ನಮಗೆ ದೂರು ಬಂದ ಕಾರಣ ತಕ್ಷಣದಿಂದ ಜಾರಿ ಬರುವಂತೆ ಈ ದಿನ ಸಭೆಯನ್ನು ನಾವು ಕರೆದಿದ್ದೀವಿ. ಈ ಸಭೆಯಲ್ಲಿ ಬಹುತೇಕ ಎಲ್ಲ ಪೋಷಕರನ್ನು ಸಹ ನಾವು ಇಲ್ಲಿ ಕರೆದಿದ್ದೀವಿ. ಜೊತೆಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನು ಸಹ ಕರೆಸಿದ್ದೀವಿ. ಇದಕ್ಕೆ ನಮ್ಮ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಜಿಲ್ಲಾ ಅಧಿಕಾರಿಗಳಾದಂಥ ಶ್ರೀಮತಿ ವಿಸ್ಮಯ್ ಚಕ್ರವರ್ತಿಯವರು ಸಹ ಬಂದಿದ್ದರು. ಮತ್ತು ಇಲ್ಲಿ ಅವರ ತರಬೇತುದಾರರು ಮತ್ತು ವಾರ್ಡನ್ನು ಸಹ ಕರೆದಿದ್ವಿ. ಮತ್ತು ಪಂಚಾಯಿತಿಯ ಕೆಲವೊಂದು ಸದಸ್ಯರನ್ನು ಸಹ ನಾವು ಆಹ್ವಾನಿಸಿದ್ದೀವಿ. ಮತ್ತು ಕೆಲವೊಂದು ಸಾರ್ವಜನಿಕ ವ್ಯಕ್ತಿಗಳು ದಿನಪ್ರತಿ ಇಲ್ಲಿ ಬಂದು ಮಕ್ಕಳ ಏಳಿಗೆಗಳನ್ನು ನೋಡ್ಕೊಳ್ಳೋರು ಸಹ ಸಭೆಗೆ ಕರೆದಿದ್ದೀವಿ. ಜೊತೆಗೆ ಇದು ಪಾರದರ್ಶಕವಾಗಿ ಇರಲಿ ಅಂತೇಳಿ ಪತ್ರಿಕೆಯವರನ್ನು ಸಹ ಕರೆದಿದ್ದೀವಿ. ಒಟ್ಟಾರೆ ಇವತ್ತು ಅವರವರ ಅಭಿಪ್ರಾಯನೆಲ್ಲ ನಾವು ಕೇಳಿದ್ದೀವಿ. ಕೇಳಿ ಇವತ್ತು ಟೆಂಡರ್ ಪ್ರಕ್ರಿಯೆ ಇವತ್ತು ಸ್ಥಗಿತ ಆಗಿದೆ. ಅದು ನಾನು ಈಗಾಗಲೇ ಇದರ ಬಗ್ಗೆ ನಮ್ಮ ಆಯುಕ್ತರೊಟ್ಟಿಗೆ ಸಹ ಚರ್ಚಿಸಿದ್ದೀನಿ ಮತ್ತು ಶಾಸಕರ ಗಮನಕ್ಕೂ ಸಹ ಇದೆಲ್ಲವುದನ್ನು ತಂದಿದ್ದೀನಿ. ಎಲ್ಲರ ಅಭಿಪ್ರಾಯವನ್ನು ಈಗಾಗಲೇ ತಗೊಂಡಿದ್ದೀವಿ. ಎಲ್ಲರ ಅಭಿಪ್ರಾಯ ಒಂದೇ ಏನು ಅಂತ ಹೇಳಿದ್ರೆ, ತಕ್ಷಣದಿಂದ ಇಲ್ಲಿರುವ ಊಟದ ವ್ಯವಸ್ಥೆಯನ್ನು ಬೇರೆಯವರಿಗೆ ವಹಿಸಬೇಕು, ಜೊತೆಗೆ ಇವರ ಟೆಂಡರ್ನ ಅವಧಿ ಸಹ ಮುಗಿದಿದೆ ಅಂತೇಳಿ. ಅದಕ್ಕೆ ನಾನು ಮಾನ್ಯ ಶಾಸಕರೊಟ್ಟಿಗೆ ನಾನು ಇದರ ಬಗ್ಗೆ ನಾವು ಚಿಂತನೆ ಮಾಡಿ ಸದ್ಯದಲ್ಲೇ ಪೊನ್ನಂಪೇಟೆ ಕ್ರೀಡಾ ಶಾಲೆಯಲ್ಲಿ ಎಲ್ಲವೂ ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ನಡೆಯುವ ಹಾಗೆ ನಾವು ಬದಲಿ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳೋದು ಮಾಹಿತಿಯನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಕೊಟ್ಟಂಥ ಸಲಹೆ ಸೂಚನೆಗಳಿಗೆ ಜೊತೆಗೊಂದು ತಾತ್ಕಾಲಿಕವಾಗಿ ಇಲ್ಲಿಯ ಸ್ಥಳೀಯರ ಮುಖಂಡರ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಸಭೆಯನ್ನು ನಾವು ಒಂದು ಸಮಿತಿನ ರಚಿಸಿದ್ದೀವಿ. ಅದಕ್ಕೆ ನಮ್ಮ ಜಿಲ್ಲಾ ಯುವ ಸಬಲೀಕರಣ ಕ್ರೀಡಾ ಅಧಿಕಾರಿಗಳ ನೇತೃತ್ವದಲ್ಲಿ ಈ ತಾತ್ಕಾಲಿಕ ಸಮಿತಿನ ನಾವು ರಚನೆ ಮಾಡಿದ್ದೀವಿ. ಅದು ಮುಂದಿನ ವ್ಯವಸ್ಥೆ ಆಗುವವರೆಗೆ ಇದೇ ವ್ಯವಸ್ಥೆ ಮುಂದುವರಿತದೆ. ಅದರಲ್ಲಿ ಯಾವುದೇ ರೀತಿಯ ಲೋಪದೋಷಗಳು ಆಗದಂತೆ ನೋಡಿಕೊಳ್ಳಿಕ್ಕೆ ಈ ಸಮಿತಿಯವರಿಗೆ ಅಧಿಕಾರವನ್ನು ನಾವು ಕೊಟ್ಟಿದ್ದೀವಿ.
ಸಭೆಯಲ್ಲಿ ಮಾತನಾಡಿದ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ವಿಸ್ಮಯಿ ಚಕ್ರವರ್ತಿ, ಕಳೆದ ಒಂದು ವರ್ಷಗಳ ಹಿಂದೆ ಕ್ರೀಡಾ ವಸತಿ ನಿಲಯದಲ್ಲಿ ಆಹಾರ ವಿತರಿಸುವ ಗುತ್ತಿಗೆಯನ್ನು ಎಚ್ ಚಿತ್ರ ಎಂಬುವರು ಪಡೆದಿದ್ದರು. ಅವರ ಗುತ್ತಿಗೆ ಅವಧಿ ಇತ್ತೀಚೆಗೆ ಮುಕ್ತಾಯಗೊಂಡಿದೆ. ಮುಂದಿನ ಗುತ್ತಿಗೆದಾರರು ನೇಮಕವಾಗುವವರೆಗೂ ಇವರನ್ನೇ ಮುಂದುವರೆಸಲಾಗುತ್ತದೆ. ಆಹಾರದಲ್ಲಿ ಗುಣಮಟ್ಟ ಕಾಯ್ದುಕೊಳ್ಳುವ ಬಗ್ಗೆ ಗಮನ ಹರಿಸಲಾಗುವುದು. ವಿದ್ಯಾರ್ಥಿಗಳು ಹಾಗೂ ಪೋಷಕರು ಇಲಾಖೆಯೊಂದಿಗೆ ಸಹಕರಿಸಬೇಕು. ಈಗಾಗಲೇ ಗುತ್ತಿಗೆ ವಿಚಾರದಲ್ಲಿ ಟೆಂಡರ್ ಪ್ರಕ್ರಿಯೆ ಆರಂಭಗೊಂಡಿದ್ದು, ಮುಂದಿನ ಒಂದು ತಿಂಗಳ ಅವಧಿಯಲ್ಲಿ ನೂತನ ಗುತ್ತಿಗೆದಾರರನ್ನು ನೇಮಕಗೊಳಿಸಲಾಗುವುದು ಎಂದರು.
ಯಾವಾಗಲೂ ಕೂಡ ಇದೇ ರೀತಿನೇ ಇವತ್ತಿಗಿಂತ ಏನು ವಿ- ವಿಭಿನ್ನವಾಗಿರ್ಲಿಲ್ಲ ಅವತ್ತಿನ ಮೀಟಿಂಗ್ಗೂ ಕೂಡ. ಅವತ್ತು ಹೇಳಿದ್ವಿ, ಇವರಿಗೆ ನಾವು ತಿಳಿಸ್ತೀವಿ ಅಂತ ಹೇಳಿ. ನಮ್ಮ ಕ- ಇಲಾಖೆ ಕಡೆಯಿಂದ ನಮ್ಗೆ ನಮ್ ಇನ್ಫಾರ್ಮೇಶನ್ ಬರ್ತಾ ಇರುತ್ತೆ. ಮಕ್ಕಳಿಂದ ಬರುತ್ತೆ, ವಾರ್ಡನಿಂದ ಬರುತ್ತೆ, ಕೋಚಿಂದ ಬರುತ್ತೆ, ಪೇರೆಂಟ್ಸ್ ಇಂದನೂ ಕೂಡ ಬರುತ್ತೆ. ಅಲ್ಲಿ ಬಿಟ್ಟು ಕೂಡ ಬೇರೆಯವ್ರು ಯಾರು ಇಂಟ್ರೆಸ್ಟೆಡ್ ಪಾರ್ಟೀಸ್ ಇರ್ತಾರೆ, ಅವ್ರ ಕಡೆಯಿಂದ ನಮ್ಗೆ ಇನ್ಫಾರ್ಮೇಶನ್ ಬರುತ್ತೆ. ನಮಗೆ ಕಾನ್ಸ್ಟೆಂಟ್ ಆಗಿ we are receiving complaints, ಅದರಲ್ಲಿ ಏನು ಡೌಟ್ ಇಲ್ಲ. And we have also inform the same thing to the concern parties. ಅದನ್ನು ಕೂಡ ಇನ್ಫಾರ್ಮೇಶನ್ ನಾವು ಕೊಟ್ಟಿದ್ದೀವಿ. ಒಂದು ನೋಟಿ ಒಂದ್ಸರಿ ಮಕ್ಕಳು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ವಿ ಅಂತ ಹೇಳಿದ್ರು, ಅವಾಗಲೂ ಕೂಡ ಒಂದು ನೋಟಿಸ್ ಅನ್ನು ಇಶ್ಯೂ ಮಾಡಿದೀವಿ. ಮತ್ತೆ ಅದಾದ್ಮೇಲೂ ಕೂಡ we have been constantly informing them, but still when I see this, I understand that there is no changes has been made ಅಂತ ಅರ್ಥ ಆಗ್ತಿದೆ. But
Notice never works. Notice never works. Action.
Because we have our own way of processing it, sir. We can't just take, uh, na- I mean, action overnight. So we have our own uh, rules and regulations. We have to follow that. ಅದಾದ್ಮೇಲೆ ಇವಾಗ ಸೆಪ್ಟೆಂಬರ್ ಎಲ್ಲರೂ ಒಬ್ರು ಹೇಳಿದ್ರು ಟೆಂಡರ್ ಕಾಲ್ ಮುಗಿದಿದೆ ಅವ್ರದ್ದು, ಇನ್ನೂ ಕಾಲ್ ಮಾಡಿಲ್ಲ ಕಾಲ್ ಮಾಡಿಲ್ಲ ಅಂತ ಹೇಳಿ. ಅವ್ರದ್ದು ಟೆಂಡರ್ ಮುಗಿಯಕ್ಕೂ ಫ್ಯೂ ಡೇಸ್ ಬ್ಯಾಕೇನೆ we had call for tender. ಅದನ್ನ ಅದಕ್ಕೆ ಒಂದು ಮಂತ್ ಟೈಮ್ ಕೊಟ್ಟಿದ್ದೀವಿ, ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವಿ. It's an e tender, online tender call ಮಾಡೋದು. So we have already called it. Technical bid ಆಗಲೇ ಓಪನ್ ಆಗಿದೆ. We have already technical scrutiny ಕೂಡ ಆಗಿದೆ, and we have sent the same report to the head office also, because commissioner is the accepting party, okay, and he is the one who gives us the permission to further continue further. So technical bid ಆದ್ಮೇಲಿಂದ financial ಬಿಡ್ ಕೂಡ ಅವ್ರ ಪರ್ಮಿಷನ್ ಜೊತೆ ಓ- ಇದು ಫಿನಾನ್ಷಿಯಲ್ ಬಿಡ್ಡಿಗೆ ಅಪ್ರೂವಲ್ ಕಳಿಸಿದೀವಿ. ಅಗೇನ್ ಫಿನಾನ್ಷಿಯಲ್ ಬಿಡ್ನ ಓಪನ್ ಮಾಡಬೇಕು ಅಂತ ಹೇಳಿ. It is with commissioner sir. ಅವರ ಲಾಗಿನ್ ಅಲ್ಲಿ ಇದೆ. On everything goes, I mean, works online. ಆಯ್ತಾ? ಅವರ ಅವರಲ್ಲಿ ಅವ್ರ ಹತ್ರ ಇದೆ. ಸೊ ಅವರು ಕಂಪ್ಲೀಟ್ ಆಗಿ ನೋ ಟೆಕ್ನಿಕಲ್ ಬಿಡ್ ನೋಡಿ, ಸ್ಕ್ರೂಟಿನಿ ಮಾಡಿ, ಅಪ್ರೂವ್ ಮಾಡಿ, ಮತ್ತೆ ಫಿನಾನ್ಷಿಯಲ್ ಬಿಡ್ನು ಕೂಡ ಓಪನ್ ಮಾಡಿ ಅಂತ ಹೇಳಿ ನಮಗೆ ಅಪ್ರೂವಲ್ ಕೊಡಬೇಕು. ಅದು ಆ ಸ್ಟೇಜ್ ಅಲ್ಲಿ ಇದೆ. ಇವಾಗ ನಮಗೆ ಅವರಿಗೆ ಅಪ್ರೂವಲ್ ಕೊಟ್ಟರು ಅಥವಾ ಒಬ್ಜೆಕ್ಟ್ ಮಾಡಿದ್ರೆ, it is his decision depending on the criterias and technicalities. So ಅದು ಬರ್ತಿದಂಗೆ ನಾವು ಫರ್ದರ್ ಪ್ರಾಸೆಸ್ನ ನಾವು ನಮ್ಮ ಆಫೀಸ್ ಕಡೆಯಿಂದ ನಾವು ಕಂಟಿನ್ಯೂ ಮಾಡ್ತೀವಿ. ಅಲ್ಲಿವರೆಗೂ ಇವಾಗ ಸ್ಟ್ಯಾಂಡಿಂಗ್ ಇದಿರೋದೇನು ಅಂದ್ರೆ, ಇವಾಗ ಯಾರು ಟೆಂಡರ್ದಾರ ಇರ್ತಾರೆ, ನೆಕ್ಸ್ಟ್ ಟೆಂಡರ್ ಕಂಪ್ಲೀಟ್ ಆಗೋವರೆಗೂ they will be automatically continuing. That is the procedure for throughout the state. ಇವಾಗ ಅದಕ್ಕೆ ನಾವು ಸಪ್ರೇಟ್ ಪರ್ಮಿಷನ್ ತಗೋತೀವಿ. ಟೆಕ್ನಿಕಲ್, I mean, ಇವಾಗ ಟೆಂಡರ್ ಪ್ರಾಸೆಸ್ ನಡೀತಾ ಇದೆ ಅಂತವರೆಗೂ ಇವ್ರನ್ನೇ ಬಿಲ್ ಕಳಿಸ್ಬೇಕು ಅಂತ ನಾವು ಅಂತವರೆಗೂ ಇವ್ರನ್ನೇ ಕಂಟಿನ್ಯೂ ಮಾಡಿ. Because ಟೆಂಡರೇ ಕರ್ದಿಲ್ಲ ಅಂತಂದ್ರೆ ನಮ್ಮ ಕಮಿಷನರ್ ಸಹ ಅಪ್ರೂವ್ ಮಾಡೋದಿಲ್ಲ. Because tender ಮುಗ್ದಿದೆ, ನೀವು ಹೆಂಗೆ ಅವನ್ನೇ ಕಂಟಿನ್ಯೂ ಮಾಡ್ತಾ ಇದ್ರೆ, ಟೆಂಡರ್ ಕರೆದಂಗೆ ಏನ್ ಏನ್ ಮಾಡ್ತಾ ಇದ್ರೆ ಅಂತ ನಮ್ಮನ್ನೇ ಕೇಳ್ತಾರೆ. So we will not lack on our duties. So tender ಮುಗಿಯೋಕ್ಕೂ ಮುಂಚೆನೇ ನಾವು ಪ್ರಾಸೆಸ್ ಶುರು ಮಾಡ್ತೀವಿ. ಅದೇನಿದೆ, it will take its own time. ನಾವು ಕಳ್ಸ್ಕೊಟ್ಟಿದೀವಿ ಇವಾಗ, it is under process. So As soon as we get the approval from the commissioner sir, the tender process will continue. So ಅದ್ರ ಬಗ್ಗೆ ಟೆಂಡರ್ ಆಗಿಲ್ಲ, ಆಗ್ತಿಲ್ಲ, that is not a thing. So ಅಲ್ಲಿವರೆಗೂ ಯೂಶಲಿ ಕರೆಂಟ್ ಪರ್ಸನ್ ಯಾರು ಇರ್ತಾರೆ, they are the one who will continue. So what we can do is we can, I mean, form a temporary committee, so where they can taste food with the neutral parties, because they are in I mean problem with everybody. ಇವಾಗ ನಾವು ವಾರ್ಡನ್ ಹೇಳಿದ್ರು ಕೂಡ they are not ready to accept, students ಹೇಳಿದ್ರು ಕೂಡ not ready to accept. So we want a neutral party where we can for only for temporary till we get the, I mean, tender process completed. ಅದು ಕಂಪ್ಲೀಟ್ ಆಗೋ ತನಕನೂ ಇವಾಗ ಇನ್ನೊಂದು ಹೇಳ್ತೀವಿ ನೋಡಿ, ಇವಾಗ ಮಕ್ಳನ್ನ ಕರ್ಕೊಂಡು ಹೊಟ್ಟೋಗ್ತೀವಿ ನಾವು, ಇಲ್ಲಿ ಬಿಡೋದಿಲ್ಲ, ಆ ಥರ it is not possible. Because ಇವಾಗ ಸ್ಪೀ ಕ್ರೀಡಾ ಇಲಾಖೆ ಅಂತ ಅಂದ್ರೆ ಮಕ್ಕಳು ಇಲ್ಲೇ ಇರಬೇಕು ಮತ್ತೆ ಇಲ್ಲಿನ ಊಟವನ್ನೇ ತಿನ್ನಬೇಕು ಅಂತ ನಾವು ಅದೊಂದು ರೂಲ್ಸ್ ಇದೆ. ಆ ರೂಲ್ಸ್ ನ we can not violate, we cannot violate that. So that is out of our ಇದು, so that can't be done. So ಇಲ್ಲಿ ಮಕ್ಕಳು ಇರಬೇಕು, ಮಕ್ಕಳು ಊಟ ಮಾಡ್ಬೇಕು ಇಲ್ಲಿಂದಾನೆ, ಹೊರಗಡೆ ಊಟ ತಿನ್ನಬಾರ್ದು. ಯಾಕೆಂದ್ರೆ ಹಂಗ್ ನೋಡಿದ್ರೆ ಮಕ್ಕಳು ಬಿಸಿ ಊಟ ಕೊಡ್ತಾರೆ ಮಧ್ಯಾಹ್ನ ಹೊತ್ತು ಶಾಲೆಯಲ್ಲಿ, ಆ ಊಟನೇ ಕೂಡ ನಾವು ತಿನ್ ತಿನ್ನಬಾರ್ದು. ಯಾಕೆಂದ್ರೆ we have a fixed menu, because many experts have come together, nutritionist have come together and they have charted this menu. So ಇಂಥ ಟೈಮಲ್ಲಿ ಅದು this is applicable throughout the state for all thirty two D Y S hostels. So we cannot we cannot make an exception for Ponnampet hostel because it is not in our hands. So we have to follow the rules and regulations. We work within the stipulated framework. So it is not possible to take actions overnight. We can't make changes overnight. So even I, I request all the parents to understand our limitations and our framework also. So ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೆ ಬರೋದಿಲ್ಲ, ಮತ್ತೆ ಮಕ್ಕಳು ಹೊರಗಡೆಯಿಂದ ಊಟ ತರ ತಂದ್ಕೊಡೋದಕ್ಕೆ ಬರೋದಿಲ್ಲ, ಆಯ್ತಾ? ಇವ್ರು ಇಲ್ಲೇ ಇರಬೇಕು, ಮಕ್ಕಳು ಇಲ್ಲಿಂದನೇ ಊಟ ಮಾಡಬೇಕು. ಪ್ರಾಬ್ಲಮ್ ಏನು ಅಂತ ಇವಾಗ ನಿಮ್ಗೆ ಊಟದ ರುಚಿ ಸರಿ ಹೋಗ್ತಿಲ್ಲ ಅಂತಂದ್ರೆ we will work on that. So as we Arun Machayya sir ಇದ್ದಾರೆ, he is also is I mean great person where with great experience. He himself is a sports person, so he understands the situation and the local, I mean, essence also. So sir guidance ಜೊತೆಗೆ we will discuss and we will make some, I mean, tender process complete ಆಗೋ ತನಕ we can't do anything because it's not in our hands right now. So once we get it, we will complete the process and we will take necessary action. But till then, what should be done, sir will tell you.
ಸಭೆಯಲ್ಲಿ ಪೋಷಕರು ತಮ್ಮ ಅಭಿಪ್ರಾಯವನ್ನು ಸಭೆಯ ಮುಂದಿಟ್ಟರು. ಆಹಾರ ಗುತ್ತಿಗೆದಾರರನ್ನ ಬದಲಾವಣೆ ಮಾಡುವಂತೆ ಆಗ್ರಹಿಸಿದರು.
ಮಕ್ಕಳು ನಲ್ಲ ಫುಡ್ ಕೊಡ್ತಿದ್ದೀನಿ, ಪೊರ್ಮೆ ಪೋಪದೇ ಇಲ್ಲ, ಬೇಕರಿಗೆ ಪೋಪಲ, ಎಲ್ಲಿಗೆ ಪೋಪಲ. ಸ್ನಾಕ್ಸ್ ದಂಡಾರಕ್ಕೆ ಕೊಂಡು ವಾರನ್ ಪೇರೆಂಟ್ಸ್ ಅಣ್ಣ.
ಅಲ್ಲ ಸರ್, ಹಿಂಗ ಸರ್, ಹಿಂಗ ಹೇರ್ಕಟ್ಟಿಗೆ ಹಾಕೊಂಡು ಹಿಂದಿದ್ದು ಬರ್ತೀವಿ ಈಗ.
ಸರ್, ನಂಗೆ ದಾಳ ಎಂತ ಇಚ್ಚೆ ಬೇರೆ ಉಂಟು ಕೋಚರ ಮೇಲೆಯೂ ನಂಗೆ ವಾರ್ಡನ್ ಮೇಲೆ.
ಆಯ್ತಪ್ಪ.
ಕೇರಿ ಹತ್ತೂರು ತೀರಾ ಹಿಡಿತು ಕೋ ಅಡಿಕಟ್ಟನ್ನು ಕೊಯ್ಯುವ அஞ்சு ಗಂಟೆ ಈಗ அஞ்சு ಗಂಟೆಗೆ ಬಂತೇ ಇದ್ದಿಲ್ಲ. ಯೋಗದಲ್ಲಿ ಗೊತ್ತು அஞ்சு ಗಂಟೆಗೆ ಕೊಯ್ಯುವ.
ಅಲ್ಲ, ಮಕ್ಕಳೆಲ್ಲ.
ಜಪ್ಪಿ ಕೊಯ್ಯನ್ ಚಾಯಿ ಪೋಪ ಏನ ಗೊತ್ತುಂಟ ஒரு ಕುഞ്ഞಿ ಅವನ ಥಿಂಗ್ಸ್ എടുത്തರ. ಸರ್ ಸರ್ ಇಲ್ಲಿ
ತಪ್ಪು ಮಾಡಿಚಂಗಿ ನಿಂಗ ಬೆಚ್ಚ ಕೊಡಿಂತ ಎಂತೆಂಗ್ ತಪ್ಪು ಮಾಡಿಚಂಗಿ, ಎಂತೆಂಗ್ ஒரு ಪ್ರಾಬ್ಲಮ್ ಮಾಡಿಚಂಗಿ ನಿಂಗ ಎಂಗಳ
Ma'am, uh, ma'am, I'm very thankful. You explained us very well. ನೀವೇ ಹೇಳಿದಂಗೆ ಕಳೆದ ಮೀಟಿಂಗ್ ಅಲ್ಲೂ ಒಂದು ವರ್ಷದ ಹಿಂದೆ ಸೇಮ್ ಡಿಸ್ಕಷನ್ ಹೇಳಿದ್ರಿ. There is no action. We have come back with the same discussion. So what what is the actions you have taken? You are telling notice are given. What is the action you have taken?
ಒಂದು ವರ್ಷ ಆಯ್ತು ಇದೇ ಮಾತು.
No, no, no. I want to know what what is the result of your action.
How long will take? ಈಗ ಅವ್ರ ಮೇಲೆ ಆಕ್ಷನ್ ತಗೊಳಕ್ಕೆ ನಿಮ್ಗೆ ಒಂದು ವರ್ಷ ಬೇಕಾಗಿತ್ತಿಲ್ಲ ಈಗ ಆಲ್ರೆಡಿ.
ಲೇಡೀಸ್ ಹಾಸ್ಟೆಲ್ ಲೈಟಿಂಗ್ಸ್ ಇಲ್ಲ, ಇರ್ತದೆ ಬರೋದು, ಅದೆಲ್ಲ ಪ್ರಾಬ್ಲಮ್ಸ್ ಇದೆ.
ಪ್ರಾಜೆಕ್ಟ್ಸ್ ಅಪ್ರೂವ್ ಮಾಡ್ತಿಲ್ಲ. ಏನಕ್ಕೆ ಅಂದ್ರೆ ಹೊಸ ಬಿಲ್ಡಿಂಗ್ ಬರ್ತಿದೆ ಹಾಸ್ಟೆಲ್ದು. ಸೊ ಇವಾಗ ಇದ್ರ ಮೇಲೆ ಮತ್ತೆ ಟೆಂಡರ್ ಕಾಲ್ ಮಾಡಿ ಮತ್ತೆ ಎಲ್ಲ ಮಾಡಿಸೋದಕ್ಕೆ it will be like ತುಂಬಾ ಟೈಮ್ ತಗೊಳುತ್ತೆ. ಅಷ್ಟರಲ್ಲಿ ಬಿಲ್ಡಿಂಗ್ ರೆಡಿ ಆಗುತ್ತೆ.
ತಾತ್ಕಾಲಿಕವಾಗಿ ಏನಾದ್ರು ಮಾಡಿ, ಟೆಂಪ್ರವರಿ ಏನಾದ್ರು ಮಾಡಿ.
ಮೇಡಮ್, ಜುಲೈ ಇಪ್ಪತ್ತು ಇಪ್ಪತ್ತೈದರ ಒಳಗಡೆ ಕಮಿಷನರ್ ಬಂದಿದೆ ಇಲ್ಲಿಗೆ. ಅವರು ಭರವಸೆ ಕೊಟ್ಟು ಅಂತೇಳಿ ಲೇಡೀಸ್ ಹಾಸ್ಟೆಲ್ಗೇನು ಅಲ್ಲಿ ಹೋಗಿದ್ರು, ಅಲ್ಲಿ ಎಲ್ಲ ವಿಸಿಟ್ ಮಾಡಿದ್ರು, ಇಲ್ಲಿ ಬಂದ್ರು, ಎಲ್ಲ ವಿಸಿಟ್ ಮಾಡಿದ್ರು. ಜುಲೈ ಇಪ್ಪತ್ತು ಇಪ್ಪತ್ತೈದರ ಒಳಗಡೆ ನಾವು ಬಂದಿದ್ದೀವಿ, ಅವತ್ತೆಲ್ಲರೂ ಇದ್ದಾರೆ ಇಲ್ಲಿ. ಅಲ್ಲಿಂದ ಇದುವರೆಗೂ ಏನು ಚೇಂಜಸ್ ಆಗಿಲ್ಲ. ಏನಿದೆ ಕಂಪ್ಲೇಂಟು ಅದನ್ನೇ ನಾವು ನಿಮಗೆ ಹೇಳ್ತಾ ಇದೀವಿ. ನೀವು ಹೇಳಿದ್ದನ್ನು ನಾವು ನಾವು
ಟಾಯ್ಲೆಟ್ಸ್ ಕ್ಲೀನ್ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ, ಇಲ್ಲಾಂದ್ರೆ
Very good, very good. ಆ ಥರ ಸಜೆಷನ್ ಬೇರೆ ಏನಾದ್ರೂ ಇದೆಯಾ?
ಲೋಕಲ್ಸ್ ಯಾರಾದ್ರೂ ಒಂದು ಪೇರೆಂಟ್ಸ್ ಯಾರಾದ್ರೂ ಡೈಲಿ ಒಂದು ದಿನ ಬಂದು ನೋಡುವಂತ ಒಬ್ರು.
Very good, very good, very good, very good.
Surprise rights ಇರೋದಿಲ್ಲ.
ಹೇಳಿ.
ನೀವೊಂದು ಡೈಲಿ ಒಂದು ಚೆಕ್ ಮಾಡಿ ಸರ್.
ಓಕೆ, ಈಗ ಒಂದು ಕೆಲಸ ಮಾಡಮ್ಮ, ದಯವಿಟ್ಟು ಪೇರೆಂಟ್ಸ್ ಇಂದ ಒಂದು ಎರಡು ಮೂರು ಮೂರು ಜನದ ಹೆಸರು ಕೊಡಿ. ಎರಡು ಎರಡು ಲೇಡೀಸ್, ಒಂದು
ಪ್ರಸ್ತುತ ಕರ್ತವ್ಯ ನಿರ್ವಹಿಸುತ್ತಿರುವ ಆಹಾರ ಗುತ್ತಿಗೆದಾರರು ತಮ್ಮ ಅಭಿಪ್ರಾಯವನ್ನು ಸಭೆಯ ಮುಂದಿಟ್ಟರು. ಈ ಹಿಂದೆಯೇ ಪೋಷಕರನ್ನೊಳಗೊಂಡ ಸಮಿತಿ ರಚಿಸಲು ಕೇಳಿಕೊಂಡಿದ್ದೇವೆ. ಇದೀಗ ಅರುಣ್ ಮಾಚಯ್ಯನವರ ಮುತುವರ್ಜಿಯಿಂದ ಸಮಸ್ಯೆ ಪರಿಹಾರ ಲಭಿಸಿದೆ ಎಂದರು.
ನಮಸ್ಕಾರ ಎಲ್ಲರಿಗೂ. ಆ, ನಾನು ಹೊಟ್ಟೆಂಗಡ ಕಾವೇರಪ್ಪ ಅಂತ. ನಾನು ನಮ್ಮ ತಾಯಿ ಶ್ರೀ ಸಾಯಿ ಕೇಟ್ರಿಂಗ್ ಅಂತ ಟ- ಒಂದು ಕೇಟ್ರಿಂಗ್ ಕಂಪನಿ ನಡೆಸ್ತಾ ಇದ್ದೀವಿ. ನಾವು ಸುಮಾರು ಎರಡು ಸಾವಿರದ ಹತ್ ಆರರಿಂದನೇ ಕೇಟ್ರಿಂಗ್ ಬಿಸ್ನೆಸ್ಸಲ್ಲಿ ತೊಡಗಿದ್ದೀವಿ. ಆ, ಇತ್ತೀಚಿನ ಕಾಲದಲ್ಲಿ ಒಂದು ವರ್ಷ ಹಿಂದೆ ಪೊನ್ನಂಪೇಟೆ ಡಿ ವೈ ಎಸ್ ಎಸ್ ಹಾಸ್ಟೆಲ್ಲಿ ನಾವು ಟೆಂಡರ್ ತೆಕ್ಕೊಂಡಿದ್ದೀವಿ. ತೆಕ್ಕೊಂಡು ಮಾಡ್ತಾಯಿದ್ವಿ. ಇದಕ್ಕಿಂತ ಮುಂಚೆ ಎರಡು ಸಾವಿರದ ಆರರಿಂದ ಹನ್ನೊಂದರವರೆಗೆ ಡಿ ವೈ ಎಸ್ ಎಸ್ ಹಾಸ್ಟೆಲ್ಲಿ ಮಾಡಿದ್ದೀವಿ. ಆಗಲೂ ಆ ಕಡೆ ಈ ಕಡೆ ಏನೋ ಆಗ್ತಿತ್ತು, ಮಕ್ಕಳ ಜೊತೆ ಉಪ್ಪು ಕಮ್ಮಿ, ಖಾರ ಕಮ್ಮಿ, ಹಾಗೆ ಎಲ್ಲ ಇದಾಗ್ತಿತ್ತು. ಸರಿಯಾಗಿ ನಡೀತಿತ್ತು, ತೊಂದರೆ ಏನಿಲ್ಲ. ಈ ವರ್ಷ ಬಂದ ಮೇಲೆ ಇಲ್ಲಿ ಸ್ವಲ್ಪ ರಾಜಕೀಯ ಇದಕ್ಕಾಗಿ ನಮ್ಮನ್ನು ಫಸ್ಟಿಂದೇ ಹಿಂಸೆ ಮಾಡ್ತಾ ಇದ್ದರು. ನಿನ್ನೆ ದಿವಸ ಒಂದು ಘಟನೆ ಆಗಿದೆ. ಫಸ್ಟ್ ಸ್ಟಾರ್ಟ್ ಆಯಿತು ಹೇಗೆ ಅಂದರೆ, ಮಟನಲ್ಲಿ ಫ್ಯಾಟ್ ಇತ್ತು ಅಂತ. ಅದಕ್ಕೆ ನಾನು ಸ್ವಲ್ಪ ಮಕ್ಕಳಿಗೆ ತಮಾಷೆ ಮಾಡ್ತಾ ಹೇಳಿದೆ, ಅಲ್ಲ ಮಕ್ಕಳೇ, ನಾನು ಐವತ್ತು ರೂಪಾಯಿ ಜಾಸ್ತಿ ಕೊಟ್ಟು ಒಳ್ಳೆ ಮಟನ್ ನಿಮಗೆ ತರ್ತಾ ಇದ್ದೀನಿ, ಯಾಕೆ ನೀವು ಹೀಗೆ ಹೇಳ್ತೀರಾ ಅಂತ. ಅಷ್ಟರಲ್ಲಿ ಮಕ್ಕಳು ಹೇಳಿದ್ರು, ಇಲ್ಲ ಅವತ್ತು ದೋಸೆ ಸ್ವಲ್ಪ ತೊಂದರೆ. ನಾನು ನಿಮಗೆ ಯಾವಾಗ ತೊಂದರೆ ಇದೆ ವಾರ್ಡನ್ ಸರ್ಗೆ ಹೇಳಿ, ಅಷ್ಟರಲ್ಲಿ ನಾನು ಮಾಡಿ ಏನೇ ಸರಿ ಇಲ್ಲ ಅಂದರೂ ನಾನು ಮಾಡ್ತೀನಿ ನಿಮಗೆ. ಆಮೇಲೆ ಏನಾಯ್ತಂದರೆ, ಮಾತುಕತೆ ಆಗ್ತಾ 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 ಒಂದು ಹುಡುಗಿ ನಮ್ಮ ತಾಯಿಗೆ, ಅವರಿಗೆ ಪ್ರಾಯ ಆದವರು ಏನು ಹೇಳಿದ್ರು, ನಿಮಗೆ ಇಷ್ಟ ಇಲ್ಲ ಅಂದರೆ ನೀವು ಹೋಗಿಬಿಡಿ, ಹಳೆ ಟೆಂಡ್ರವ್ರು ಬರ್ತಾರೆ, ನೀವು ಮಾಡಿಬಿಡಿ ಅಂತ. ನಾನು ಈ ವಿಷಯ ಮಾಧ್ಯಮದಲ್ಲಿ ಯಾಕೆ ಹೇಳೋದು ಅಂದರೆ, ನಿನ್ನೆ ಮಾಡಿದ ಕವರೇಜಲ್ಲಿ ಮಾಧ್ಯಮದವರು ನಮ್ಮ ಹೇಳಿಕೆಯನ್ನು ತೋರಿಸಲೇ ಇಲ್ಲ. ಸತ್ಯಾಂಶನ ಹೇಳೋದು ನಮ್ಮ ಅಧಿಕಾರ. ನಾನೊಂದು ಜವಾಬ್ದಾರಿ ಸಿಟಿಸನ್ ಆಗಿ ನಾನು ಅದು ಹೇಳಲೇಬೇಕು. ನಿನ್ನೆದು ಕವರೇಜ್ ಮಾಡಿದ ಮಾಧ್ಯಮವರು ನಾವು ನಮ್ಮ ಕೊಟ್ಟ ಬೈಟನ್ನು ಅವರು ಕವರೇಜ್ ಮಾಡಿದ್ರು, ಬಟ್ ಮೀಡಿಯಾದಲ್ಲಿ ಹಾಕಿಲ್ಲ. ಈಗ ಸಾಮಾಜಿಕ ಜಾಲತಾಣದಲ್ಲಿ ಅದೇ ವಿಡಿಯೋ ರನ್ ಆಗ್ತಾ ಇದೆ. ಮತ್ತು ರಾತ್ರಿ ಹೊತ್ತು ಕಾಣ್ತಾ ಒಂದು ಹತ್ತು ಹತ್ತುವರೆ ತನಕ ಆ ಕಡೆ ಈ ಕಡೆ ಮಾತುಕತೆ ಆಗ್ತಿತ್ತು. ಪೇರೆಂಟ್ಸ್ ಅವರು ಬಂದಿದ್ದರು, ನಾವು ನಮ್ಮ ಹವಾಲನ್ನು ಹೇಳಿದ್ದೀವಿ. ಅಷ್ಟರಲ್ಲಿ ನಮ್ಮ ಇಲ್ಲಿದ್ದ ಸ್ವಲ್ಪ ಜವಾಬ್ದಾರಿ ಇರೋ ಜಿಲ್ಲಾ ಪಂಚಾಯತ್ ಮೆಂಬರ್ಸ್ಗಳು ಬಂದು ಎಲ್ಲರಿಗೆ ಸಮಾಧಾನ ಹೇಳಿ, ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಂದು ಅರುಣ್ ಮಾಚಯ್ಯ ಸರ್ ಅವರು ಇದ್ದಾರೆ, ಅವರು ರಾಜ್ಯದ ಸ್ಪೋರ್ಟ್ಸ್ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಅವರು ಮೀಟಿಂಗ್ ಸಮಕ್ಷದಲ್ಲಿ ಕೂತು ಆ ಕಡೆ ಈ ಕಡೆ ಎಲ್ಲರ ಅವರು ಹೇಳಿದ್ರು, ಪಕ್ಷ ವಿಪಕ್ಷ ಎಲ್ಲವೂ ಮಾತಾಗಿದೆ. ಅರುಣ್ ಮಾಚಯ್ಯ ಸರ್ ಅವರು, ನಾನು ಏನು ಒಂದು ವರ್ಷದಿಂದ ಡಿಪಾರ್ಟ್ಮೆಂಟನ್ನು ರಿಕ್ವೆಸ್ಟ್ ಮಾಡ್ತಿದ್ದೇನೆ, ಅದೇ ಥರ ನಮಗೆ ನ್ಯಾಯ ಕೊಟ್ಟಿದ್ದಾರೆ. ಹೇಗೆಂದರೆ, ನಾನು ಡಿಪಾರ್ಟ್ಮೆಂಟನ್ನು ರಿಕ್ವೆಸ್ಟ್ ಮಾಡಿದ್ದೇನೆ ಅಂದರೆ, ನಮಗೆ ಕಿಚನ್ ಒಳಗೂ ಡೈನಿಂಗ್ ಟೇಬಲ್ ಒಳಗೂ C C T V camera ಹಾಕ್ಕೊಡಿ, ಹಾಗೂ ಇಲ್ಲಿ ಒಂದು ಸಮಿತಿಯ ರಚನೆ ಮಾಡಿ. ಏಕೆಂದರೆ ಸ್ವಲ್ಪ ರಾಜಕೀಯ ಪ್ರೇರಿತವಾಗಿ ಜನರು ಇಲ್ಲದ ರೂಮರ್ಸನ್ನು ಸ್ಪ್ರೆಡ್ ಮಾಡ್ತಾರೆ. ಅದಕ್ಕೆ ಸ್ಟಾಪ್ ಮಾಡಲು ನಾನು ಅವತ್ತಿಂದೇ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಇವತ್ತು ಎಲ್ಲರ ಮಾತು ಕೇಳಿ ಆ ಕಡೆ ಈ ಕಡೆ ಚರ್ಚೆಯಾಗಿ ಅರುಣ್ ಮಾಚಯ್ಯ ಸರು ಒಳ್ಳೆ ತೀರ್ಪನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವರಿಗೆ ಧನ್ಯವಾದ ಕೊಡ್ತೀನಿ. ಇಲ್ಲಿ ಒಂದು ಒಂದು ಟೆಂಪ್ರರಿ ಸಮಿತಿ ಮಾಡಿದ್ದಾರೆ ಈಗ. ಅದರಲ್ಲಿ ನಾನು ಯಾಕೆ ಸ ಕಮಿಟಿಗೆ ಒತ್ತಾಯ ಮಾಡ್ತಿದ್ದೇನೆಂದರೆ, ನಮ್ಮ ಮನಸ್ಸಲ್ಲಿ ಕಳ್ಳತನ ಇಲ್ಲ. ಕಳ್ಳತನ ಇಲ್ಲ ಇತ್ತು ಅಂದರೆ ನಾನು ಕಮಿಟಿಗೆ ನಾನು ಸ್ಟ್ರೆಸ್ ಮಾಡೋದಿಲ್ಲ, ಹೌದಲ್ಲ? ಅದಕ್ಕಾಗಿ ನಾನು ಕಮಿಟಿ ರಚನೆಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಪೇರೆಂಟ್ಸ್ಗಳು ಮಧ್ಯದಲ್ಲಿ ಯಾರೋ ಅಡ್ವೈಸ್ ಮಾಡಿದ್ರು ಕಮಿಟಿ ಕಮಿಟಿ ರಚನೆ ಮಾಡಿ ಅಂತ. ಎರಡು ಕಡೆ ಮಾತು ಕೇಳಿ ನಮ್ಮ ರಿಸ್ಪೆಕ್ಟೆಡ್ ಅರುಣ್ ಮಾಚಯ್ಯ ಅವರು ನಮಗೆ ನ್ಯಾಯ ಕೊಟ್ಟಿದ್ದಾರೆ. ನನಗೆ ಏನಂದರೆ ಸತ್ಯಾಂಶ ಹೊರಗೆ ಬರಬೇಕು. ನಮ್ಮ ಕಾನ್ಸ್ಟಿಟ್ಯೂಷನ್ನ ನಾಲ್ಕನೇ ಸ್ತಂಭ ಆಗಿರೋ ಮಾಧ್ಯಮ ಸತ್ಯಾಂಶನ ಹೊರಗೆ ತೋರಿಸ್ಬೇಕು. ನನಗೆ ನಿನ್ನೆ ಮಾಡಿದ ಕವರೇಜಲ್ಲಿ ತುಂಬಾ ಬೇಸರ ಆಗಿದೆ. ಅದಕ್ಕಾಗಿ ನಾನು ಈ ಬೈಟ್ ಕೊಡ್ತಾ ಇದ್ದೀನಿ. ನಾವು ಕೊ- ಕೊಟ್ಟ ಎಲ್ಲ ಮಾಹಿತಿನೂ ಅವರು ಹುಂ- ಮುಂದೆ ಇಟ್ಟಿಲ್ಲ. ಅದಕ್ಕಾಗಿ ಆ, ನಿಮಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ ನನ್ನ
ಸಭೆಯಲ್ಲಿ ಪೊನ್ನಂಪೇಟೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಅಣ್ಣೀರ ಹರೀಶ್, ಉಪಾಧ್ಯಕ್ಷರಾದ ಆಲಿರ ರಶೀದ್, ಸದಸ್ಯರಾದ ಕೋಳೆರ ಭಾರತಿ, ಬೊಟ್ಟಂಗಡ ದಶಮಿ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಶಾಜಿ ಅಚ್ಯುತನ್, ಗಣ್ಯರಾದ ಚೆಪ್ಪುಡಿರ ಬೋಪಣ್ಣ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.